ಹ್ಞೂ, ದಿನಾ ನಿಂಗೆ ಕುರ್ಕುರೆ ತಕ್ಕೊಡ್ತೀನಿ. ಯಾವಾಗ ನೋಡು ಕುಲಿ ಕುಲಿ ಇವಳ್ಕ ಕುಲಿ ಕುಲಿ. ಹ್ಞೂ, ಸಂಪಾದನೆ ಮಾಡಿದ್ಯಾ? ಅಲ್ಲಿ ಸಿಮೆಂಟ್ ಹೊರಕ್ಕೆ ಹೋಗಿ, ಇಟ್ಕೆ ಹೊರಕ್ಕೆ ಹೋಗಿ. ಓಹೋ, ಇವಳ್ದಂತೆ ದುಡ್ಡು. ಯಾವ್ದು ದುಡ್ಡಿಲ್ಲ, ಹೋಗಲೇ ಹೋಗೆ. ನಿಮ್ಮ ತಾತ ಹತ್ರ ಕೇಳಿ ಇಸ್ಕೋ ಹೋಗೆ. ನನ್ನನ್ಯಾಕೆ ಕೇಳ್ತೀಯ ನೀನು? ಅಲ್ಲ ಅಂತ ಹೇಳ್ದೋಳೆ ಅವಳು, ರುದ್ರನ್ ಮಗಳಲ್ಲ ಅಂತ ಹೇಳ್ದೋಳೆ ಅವಳು. ಹಾ, ಜಾಸ್ತಿ ಮಾತಾಡ್ತಾ ಇಲ್ಲ, ನೀನ್ ಮಾತಾಡ್ತಾ ಇರೋದು ಜಾಸ್ತಿ. ಕುಲು ಕುಲು ಇಲ್ಲ, ಕುಲಿ ಕುಲಿ ಇಲ್ಲ, ಹೋಗಲೇ. ಅತ್ತೆ, ಯಾರು ಬಂದ್ರು? ಓ, ಏನೇ ಆರಾಧ್ಯ, ಯಾಕೆ ಕೋಪ ಮಾಡ್ಕೊಂಡಿದ್ಯಾ? ಏನ್ ಕುಲಿ ಕುಲಿ? ಓ ಸವಿತಾ, ಏನ್ ಮಾಡ್ತಾ ಇದೀಯ ಅತ್ತೆ? ಅಯ್ಯೋ, ಬಾಳೆಗೋಳಿಗಳು ಮೊನ್ನೆ ಎರಡು ಗೊನೆ ಮಾಗಿದ್ವು, ಐನು ಗಿಡಗಳು ಏನಕ್ಕೆ ಅದಕ್ಕೆ ಹೊಡೆದಾಗ್ತಾ ಇದ್ದೆ. ಎಲ್ಲ ಹೋಗಿದ್ದಂತೆ ಇವಾಗ ಬಂದಿದ್ಯಾ? ಎಲ್ಲಿಗೆ ಹೋಗಿದ್ದೆ? ಯಾಕೆ, ಏನಾಯ್ತಾ? ಏನಕ್ಕೆ ಇವಳು ಬಂದವಳೆ? ಓ, ಅಂಬು ಜೊತೆ ಎಲ್ಲ ಮನೆಗೆ ಸೇರಿಸ್ದಂಗಿಲ್ಲ, ಅದಕ್ಕೆ ಬಂದಿರೋದು ಇವಳು. ಏನು ಮಾತಾಡ್ತಾಳೆ ನೋಡೋಣ. ಅತ್ತೆ, ಮನು ಮದುವೆ ಮಾಡ್ಕೊಂಬಿಟ್ಟವನತ್ತೆ. ಹ್ಞೂ, ತಿಳಿತಮ್ಮ, ಪಟೇಲಪ್ಪನ್ ಬಂದು ಹೇಳಿದ್ನು ಮದುವೆ ಮಾಡ್ಕೊಂಡವನಂತೆ. ಹಾಂ, ನಂಗೂ ಒಂದು ಮಾತು ಹೇಳ್ದಿರ ಹಿಂಗೆ ಮಾಡೋನು ನೋಡುತ್ತೆ. ಓ, ಇವಾಗಿನ ಮಕ್ಳು ಹಂಗೆ, ಏನೂ ಮಾಡೋಕ್ಕಾಗಲ್ಲ. ಎಲ್ಲ ನಾವು ಹೋಗ್ಲಿ ಬಿಡು. ಸರಿ ನಡಿ, ಅಲ್ಲಿಗೆ ಬರ್ತೀನಿ. ಎಲ್ಲಿಗೆ ಹೋಗ್ಲತ್ತೆ ನಾನು? ಅದೇನು ಆ ಮನೆಗೆ ರೀತಿ ಇತ್ತಲ್ಲ ನೀನು, ಅದೇ ಮನೆಗೆ ನಡಿ, ಬರ್ತೀನಿ. ಅಂಬುಜಮ್ಮನ್ ಬೀಗ ಹಾಕೊಂಬಿಟ್ಟವಳತ್ತೆ. ಬೀಗ ಕೊಡು ಅಂತ ಕಾಲಿಗೆ ಬಿದ್ದು ಕೇಳ್ಕೊಂಡ್ರು ಬೀಗ ಕೊಡ್ತಾ ಇಲ್ಲ ಅಮ್ಮನು. ನಿಮ್ಮ ಅತ್ತೆನೂ ಕೇಳು, ನಿಮ್ಮ ಅತ್ತೆನೂ ಕೇಳು ಅಂತವಳೆ. ಎಷ್ಟು ಕೇಳ್ಕೊಂಡ್ರು ಬೀಗ ಕೊಡ್ತಾ ಇಲ್ಲ ಅತ್ತೆ. ಅದ್ಯಾಕಂತೆ? ನೀನು ಕೇಳೋಕ್ಕಾಗಿಲ್ಲ, ನೀನೆಲ್ಲ ಕೊಟ್ಟಿರೋ ಜಾಗ ನಮ್ಮ ಮಾವನ್ ಕೊಟ್ಟಿರೋದು ಅಂತ ಯಾಕೆ ಕೊಡಲ್ಲಂತೆ? ಕೊಡಲ್ಲ ಅಂತ ಹೇಳ್ತಾವಳತ್ತೆ. ಏಯ್, ದೊಡ್ಡವ್ರು ಮಾತಾಡ್ತಾ ಇಲ್ಲ, ಸುಮ್ಮನೆ ರೇ. ಅಲ್ಲೇ ಬೆದರಿಸಿ ಕೇಳಕತ್ತಾರಲ್ಲ, ನಿಂಗೆ ಎಷ್ಟು ಅಕ್ಕದೆ ನಂಗೂ ಅಷ್ಟು ಅಕ್ಕದೆ, ನೀನು ಯಾಕೆ ಕೊಡಲ್ಲ ಮನೆ ಬೀಗ? ಮಾವನ್ ಕೊಟ್ಟಿರೋದು, ನೀನೆಲ್ಲ ಕೊಟ್ಟಿರೋದು ಅಂತ ಕೇಳಕತ್ತ ಇಲ್ಲ ನೀನು? ಹಾಂ, ಇಲ್ಲಿಗೆ ಬಂದಿದೆಯಲ್ಲ ಯಮ್ಮನ ಮನೆ ಕೊಡಲ್ಲ ಅಂತ. ಓ ಪರವಾಗಿಲ್ಲ, ನನ್ನ ಪ್ಲಾನ್ ವರ್ಕ್ ಆಗದೆ. ಹಾಂ, ಇವಳು ಎಲ್ಲೂ ಇಲ್ದಿರಾಗಬೇಕು, ಇವಳಿಗೆ ಹಂಗೆ ಮಾಡಬೇಕು. ಅಲ್ಲೇ ನಿಮ್ಮ ಅತ್ತೆಯವ್ರ ಮನೆ ಹತ್ರನೇ ಎರಡು ರೂಮ್ಗಳವೆ, ಆ ರೂಮ್ಗಳಾಗಿರೋಗು. ನೀನು ಯಾಕೆ ಬರ್ತೀಯ ಇಲ್ಲಿಗ? ಇದು ನಮ್ಮದು ಮನೆ, ನಿಮ್ಗೆ ನಮ್ಗೆ ಯಾವುದೇ ಸಂಬಂಧ ಇಲ್ಲ, ಹಂಗೆ ಹಿಂಗೆ ಅಂತ ಬೇಕಂತ ಅವಳತ್ತೆ. ಯಾರು ಹೇಳಿದ್ದು? ಯಾರು ಹೇಳಿದ್ದು ಅಮ್ಮನ್ಕ ನಿಮ್ಗೆ ಸಂಬಂಧ ಇಲ್ಲ ಅಂತ? ಹಾಂ, ನೀನು ಹೇಳೋಕ್ಕಾಗಿಲ್ಲ, ನೀನು ಹೇಳ್ದಂಗೆ ಅಲ್ಲತ್ತೆ, ಬೀಗ ಹೊಡೆದಾಕ್ತೀನಿ ನಾನು. ಮಾವನ್ ಹೇಳ್ಬೇಕು, ಆವಾಗ ನಾನು ಮನೆ ಬಿಟ್ಟು ಹೋಗೋದು ಅಂತ ನಿಂಗೇನು ಬಾಯಿಲ್ಲ ಮಾತಾಡಕ್ಕ? ಹಾಂ, ಇವಳು ಡೈವರ್ಸ್ ಕೊಟ್ಟು ಹೋದ್ಮೇಲೆ ಇಲ್ಲೇನು ಕೆಲಸ ಇವಳ್ಕ? ಯಾಕೆ ಬರ್ಬೇಕಾಗಿತ್ತು ಇವಳು?
ಇವಳು ಸ್ಕೂಲ ನೋಡೇ ಬಿಟ್ಲು. ಏನೇ ಮಾಡ್ತಾ ಇದೀಯ ಸಂಧ್ಯಾ ಅಲ್ಲಿ? ಆ ಏನು ಇಲ್ಲ ಅತ್ತೆ, ಯಾರೋ ಜೊತೆಗೆ ಮಾತಾಡ್ತಾ ಇದ್ರಲ್ಲ, ಯಾರು ಅಂತ ನೋಡ್ತಾ ಇದ್ದೆ. ಸರಿ ಹೋಗ್ ಒಳಕ. ನೋಡಮ್ಮ ಸವಿತಾ, ಅವಳು ಏನಂತಾಳೋ ಏನು ಬಿಡ್ತಾಳೋ ಅದೆಲ್ಲ ನನಗೆ ತಿಳಿದು. ನೀನು ಅಲ್ಲಿರಬೇಕು, ಇಲ್ಲಿರಕ್ಕ ನಿಂಗೆ ಆಸ್ಪದ ಇಲ್ಲ. ಇರೋದನ್ನ ಹೇಳ್ಬೇಕು. ಸುಮ್ಮನೆ ಅವಳು ನೆಮ್ಮದಿ ಹಾಳು ಮಾಡ್ಕೊಂತಾಳೆ, ಇರೋರ್ಗೂ ನೆಮ್ಮದಿ ಹಾಳು ಮಾಡ್ತಾಳೆ. ಅಲ್ಲ ಅತ್ತೆ, ಅವಳೊಬ್ಳೆ ಮಗಳು, ಅವ್ರ ಕೋಟಾಧೀಶ್ವರು ದಂಡಿಗಾದೆ ಆಸ್ತಿ ಎಲ್ಲ ಸಿಗ್ತದೆ ಅಂತ ಅವಳನ್ನೆತ್ತಿ ತಲೆ ಮೇಲೆ ಕಣ್ಣು ಮೆರೆಸ್ತಾ ಇದ್ದೀರಲ್ಲ ನೀವು. ನಾನು ಬೇಕಾಗಿಲ್ಲಲ್ಲ ನಿಮ್ಗೆ? ಇದೆ ಅಂತ ಮಾತು ಹೇಳ್ತಾ ಇದೀಯ ಸವಿತಾ? ನೀನು ಹೇಳಿರೋ ಮಾತಕ್ಕೂ ನಿನಗೂ ತಾಳ್ಗೆನೇ ಇಲ್ಲ, ಆಯ್ತಾ? ಈ ಮಾತು ನೀನು ಮಾತಾಡೋಕೆ ಯಾವುದೇ ಯೋಗ್ಯತೆ ಇಲ್ಲ. ಏನು ಮಾತಂತ ಮಾತಾಡ್ತಾ ಇದೀಯಾ? ಹಾಂ, ಈ ಮಾತಿಗೆ ಬೆಲೆನೇ ಇಲ್ಲ. ನೀನು ಬಿಟ್ಟು ಹೋದ್ಮೇಲೆ ಅವಳನ್ನ ತಂದಿರೋದು ನಾವು, ಅವಳ ಆಸ್ತಿ ನೋಡಿ ತಂದಿಲ್ಲ. ಅವಳಿಗೆ ಆಸ್ತಿ ಅದೇ ಅಂತ ಇವಾಗ ಗೊತ್ತಾಗಿರೋದು ನಮ್ಗೆ. ಅಮ್ಮನ ಮದುವೆ ಮಾಡ್ಕೊಂಬಂದಾಗ ಅಮ್ಮನ್ಗೆ ಆಸ್ತಿ ಅದೇ ಅಂತ ನಮಗೆ ತಿಳಿದು. ಅವಳಿಗೆ ಆಸ್ತಿ ಅದೇ ಅಂತ ನಾವು ಮದುವೆ ಮಾಡ್ಕೊಂಬಂದಿಲ್ಲ, ಅವಳಿಗೆ ಆಸ್ತಿ ಅದೇ ಅಂತ ನಾವು ಬೆಲೆ ಕೊಡ್ತಾ ಇಲ್ಲ. ನೀನು ಬೇಡ ಅಂತ ಮಗನ್ನೆತ್ಕೊಂಡು ಅಲ್ಲಿಂದ ಡೈವರ್ಸು ಪೇಪರ್ಗಳನ್ನ ಕಳಿಸಿದ್ಮೇಲೆ ನಾವು ಡೈವರ್ಸ್ ಕೊಟ್ಟು ಅವಳನ್ನ ಮದುವೆ ಮಾಡ್ಕೊಂಬಂದಿರೋದು. ಸಿಂಚನ ಕರ್ಕೊಂಬಂದಿದ್ದ ಅವಳನ್ನ, ಆಯ್ತಾ? ಅವಳ ಆಸ್ತಿ ನೋಡಿ ನಾವು ಮದುವೆ ಮಾಡ್ಕೊಂಡಿಲ್ಲ. ಥೂ, ಇವಳು ಸೋಲ್ಲ ಅಡ್ಗ, ಇವಳು ಪಾಸ್ಕುಲ. ಕೂತ್ಕೊಳ್ಳಲ್ಲ, ಬಾಯ ಮುಚ್ಕೊಳ್ಳಿ. ಇವಳ್ದಂಗೆ ಕಾಟ ಯಾವಾಗ ನೋಡು ಕುಲಿ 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 ಅಂತ ಕೊಡ್ತೀನಿ ನೋಡ್ತಾ ಇವಾಗ ಕಾಪಾಡತ್ತೇಡು. ಕುಲಿ ಕುಲಿ ಅಂತ ಕುಲಿ ಕುಲಿ. ಹೋಗ್ ಪಂಡಿತರ ಅಂಗಡಿ ತಗೋ ಹೋಗೋ, ಹೋಗ್ ತಗೋ ಹೋಗೋ. ಅಂಬುಜಿ ಮನೆ ಹತ್ರಕ್ಕೆ ಹೋದ್ರೆ ಬೀಳ್ತವೆ, ಅವನ್ನ ಹೊಡೆದ್ಬಿಟ್ಟು ಬಂದ್ರೆ. ಅದೇನೋ ನಿನ್ನ ಭಾಷೆ ಯಾರ್ಕ ಅರ್ಥ ಆಗ್ಬೇಕು. ಅವ್ರ ಮನೆ ಹತ್ರಕ್ಕೆ ಹೋಗಬೇಡ, ಬೀಳ್ತವೆ ನಿನ್ ಕೇಟಗಳು. ಹೋಗೆ ಹೋಗ್ ಪಂಡಿತರ ಅಂಗಡಿ ಕುರ್ಕುರೆ ತಕೊಂಡು ಹೊರಟು ಬಾ ಹೋಗೋ. ನೋಡ್ ಸವಿತಾ, ನೀನು ಹಿಂಗೆಲ್ಲ ಮಾತಾಡೋದು ತಪ್ಪು, ಆಯ್ತಾ? ನೀನು ಮಾಡ್ಕೊಂಡಿರೋದು ನೀನೇ ಅನುಭವಿಸ್ಬೇಕು. ಅತ್ತೆ, ಆಗಿದ್ದಾಗೋಯ್ತು. ನನಗೇನಾದರೂ ಒಂದು ದಾರಿ ಮಾಡಿಕೊಟ್ರತ್ತೆ. ನಾನು ಎಲ್ಲಿಗೆ ಹೋಗ್ಲತ್ತೆ, ಎಲ್ಲಿರ್ಲತ್ತೆ, ನಂಗೆ ಯಾರು ಅವರತ್ತೆ? ಮಗು ನೋಡಿದ್ರೆ ಹೇಳ್ದಿರ ಕೇಳ್ದಿರ ಮದುವೆ ಮಾಡ್ಕೊಂಡು ಇವಾಗ ಇದ್ದಿದ್ದಿಷ್ಟಾಗ್ಲೇ ಜಾಗನೂ ಕಿತ್ಕೊಂಡ್ರು ನಾನು ಎಲ್ಲಿಗೆ ಹೋಗ್ಲತ್ತೆ? ಇವಾಗ ನೀವು ಇಲ್ಲ ಅಂತಂದ್ರೆ ಎಲ್ಲನೂ ಹೋಗಿ ನೇಣು ಹಾಕೊಂಡು ಇಲ್ಲ ವಿಷಯ ಕುಡ್ದು ಸಾಯ್ಬೇಕತ್ತೆ ನಾನು ಅಷ್ಟೇ. ಬದುಕಕ್ಕಾಗ್ದಿರೋ ಏಡಿಗ್ಲು ಹಿಂಗೆ ಮಾತಾಡೋದು. ನಾನೇನೋ ತೊಂದರೆ ಕೊಟ್ಟಿದ್ದ, ನನ್ನ ಪಾಡಕ್ಕೆ ನಾನು ಆ ಮನೆಗೆ ಇದ್ನಿ ತಾನೆ. ಇವ್ ನನ್ನ ಮದುವೆ ಆಗಿರೋ ಹುಡುಗಿನ ನೋಡಿಸ್ತೀನಿ ಬಾಮ ಅಂತ ಕರ್ಕೊಂಡೋದ್ನು. ಅಲ್ಲ, ಅವ್ರ ಮನೆಗೆ ಎರಡು ದಿವಸ ಇದ್ಬಿಟ್ಟು ಬರೋ ಬಿಟ್ಟಿಗೆ ನಾನು ಹಾಕಿರೋ ಬೀಗ ಜೊತೆಗೆ ಇನ್ನೂ ಒಂದು ಬೀಗ ಹಾಕಿಕೊಳ್ಳೆ ಅಂಬುಜಮ್ಮನು. ನಾನು ಏನತ್ತೆ ಮಾಡಲಿ? ಬೀಗ ಹೊಡೆದಾಗ ಕತ್ತರಿಲ್ಲ, ಅಲ್ಲೇನು ಕಲ್ಗಿಲ್ತಂತ ಇತ್ತೇನೋ ಎತ್ಕೊಂಬಂದು ಹಂಗ ಆತದ ಅತ್ತೆ. ಆ ಅಮ್ಮನ ಬಾಯಿ ಕೊಟ್ಟು ಗೆಲ್ಲಕ್ಕಾತದ? ಸರಿ ನಡಿ, ಆಗಿದ್ದಾಗ್ಲಿ ಆ ಬೀಗ ನಾನೇ ಹೊಡಿತೀನಿ ನಡಿ. ನಡಿ, ಬೀಗ ಹೊಡೆದು ನಾನೇ ನಿನ್ನ ಮನೆಗೆ ಬಿಡ್ತೀನಿ ನಡಿ. ಅದೇ ಅವಳು ಏನು ಮಾಡ್ತಾಳೋ ನಾನು ನೋಡೇ ಬಿಡ್ತೀನಿ. ನಡಿಯೇ ನಡಿ, ಆಗಿದ್ದಾಗ್ಲಿ ನಡಿ.
ಇವ್ರದ್ದು ಅಂಬುಜಿತ್ತು ಜಾಸ್ತಿ ಆಗ್ಬಿಡ್ತು. ಓ, ಬೇಗ ಹೊಡೆದು ಯಮನ್ ಮನೆಗೆ ಬಿಟ್ಬಿಟ್ಟು ಬರ್ತಾಳಂತ. ಅಂಬುಜಿಗೆ ಫೋನ್ ಹಾಕ್ತೀನಿ ತಡಿ. ಹಲೋ ಹಲೋ, ನಾನತ್ತೆ ಸಂಧ್ಯಾ. ಏನ ಸಂಡಿಗೆ? ಅತ್ತೆ, ಅವಳು ಸವಿತನ ನಾ ಕರ್ಕೊಂಡು ನಮ್ಮ ಅತ್ತೆ ಬರ್ತಾವಳೆ. ಇಲ್ಲಿಂದ ಒಂದು ಕಲ್ಲೆತ್ಕೊಂಬತ್ತಾವಳೆ. ಬೀಗ ಹೊಡೆದು ನಿನ್ನ ಒಳಕ್ ಬಿಡ್ತೀನಿ ನಡಿ, ಅವಳೇನ್ ಮಾತಾಡೋದು ಅಂತ. ಏನು? ಹೂನತ್ತೆ, ಕಲ್ಲೆತ್ಕೊಂಬತ್ತಾವಳೆ ಬೀಗ ಹೊಡಿಯಕ. ವಾ, ಅವ್ರಿಬ್ರಿಗೂ ತಲೆಗೆ ಹೊಡೆದು ಕಳಿಸ್ತೀನಮ್ಮ. ಯಾವಳ ಅವ್ರ ಅಪ್ಪನ ಮನೆಯಿಂದ ಹೊತ್ಕೊಂಬಂದಿಲ್ಲ, ಬರ್ಲಿ ಅವಳು, ಬರ್ಲಿ. ಅದ್ ಯಾವಳು ಬರ್ತಾಳೆ ಬರ್ಲಿ, ಅದ್ ಹೆಂಗ್ ಬೀಗ ಮುಟ್ತಾರ ಮುಟ್ಲಿ. ಅದೇನಮ್ಮ ಅತ್ತೆ ಸೊಸೆ ಇಬ್ರು ಬರ್ತಾವ್ರ ನೋಡು. ಅವಳು ಗೊಳ ಅಂತ ಇಲ್ಲಿ ಕತ್ಕೊಂಬಂದ್ಲು, ಹಂಗೆ ಬೀಗ ಹಾಕ್ಬಿಟ್ಟವಳೆ. ಮನೆ ಬೀಗ ಕೊಡು ಅಂದ್ರೆ ಕೊಡ್ತಾ ಇಲ್ಲ ಅಂತ. ನಡಿ, ಅದು ಯಾವಳು ಬರ್ತಾಳೋ ಬರ್ಲಿ, ನಾನೇ ಹೊಡೆದು ಬೀಗ ನಿನ್ ಒಳಗೆ ಸೇರಿಸ್ತೀನಿ ಅಂತ ಕರ್ಕೊಂಬತ್ತಾವಳೆ. ಅದೇನೋ ನೋಡು, ಬರ್ಲಿ ಅವಳು, ಬರ್ಲಿನೇ. ಆ ಬಾಕ್ಲ ಹತ್ರನೇ ನಿಲ್ತ್ಕೊಂತೀನಿ ಹೋಗಿ ಇವಾಗೆ. ಅದೆಂಗ ಮುಟ್ತಾಳ ಬೀಗ ನಾನು ನೋಡೇ ಬಿಡ್ತೀನಿ. ಊನತ್ತೆ, ನೀನೇನಂತ ತೋರಿಸ್ಬೇಕತ್ತೆ, ದೊಡ್ಡವಳತ್ತೆ ನೀನು, ಯಮನ್ ಚಿಕ್ಕೋಳು. ಬರ್ಲಿನಲ್ಲೇ ಬರ್ಲಿ, ಹೋಗ್ ಹೋಗ ಬಾಕ್ಲ ಹತ್ರ ನಿಂತ್ಕೋ. ಈಗ ಇವಾಗ ಬಂದು ನಿಂತಿದ್ದೀನಿ ನೋಡು. ಹ್ಞೂ ಸರಿ, ನಾನು ಹೇಳಿದ್ನಿ ಅಂತ ಹೇಳ್ಬೇಡ. ಅಯ್ಯೋ, ಟೈಮ್ ಬಂದ್ರೆ ಹೇಳ್ತೀನಿ, ನೀನೇ ಹೇಳಿದ್ದು ಅಂತ. ಅಯ್ಯೋ, ಇವಳು ಬಾಳಕ್ ಮುಣ್ಣಾಕ. ಈ ಅಂಬೂಜಿ ಹತ್ರ ಹುಷಾರಾಗಿರ್ಬೇಕಮ್ಮ, ಇಲ್ಲಾಂದ್ರೆ ನನ್ನೇ ತಗಲಾಕ್ಸ್ಬಿಡ್ತಾಳೆ ಅಷ್ಟೇ. ಆಮೇಲೆ ನಮ್ಮ ಅತ್ತೆ ತೊಟ್ಲು ತುಕ್ತಿಯ ಮಗುನು ಗಿಲ್ತೀಯ ಅಂದ್ಬಿಡ್ತಾಳೆ. ಹ್ಞೂ ಅಲ್ಲ, ನನ್ನನ್ನು ಯಾರು ಇಲ್ಲಿ ಕರ್ಕೊಂಬಂದ್ರು? ಹಾಂ, ಗೊತ್ತಾಗ್ತಾ ಇಲ್ಲಲ್ಲ. ನಾನು ಬೆಂಗಳೂರಿಗೆ ಬೇರೆ ಹೋಗ್ಬೇಕು, ಪಾರು ನೋಡಬೇಕು, ಮಗು ನೋಡಬೇಕು. ನನ್ನ ಪಾರು ಇವಳು? ಪಾರು ರೀ, ಪಾರು ನೀನೇನು ಇಲ್ಲಿದ್ಯಾ? ಅರೇ, ನೀವು ಸತ್ತೋಗಿದ್ದೀರ ಅಂತ ಅನ್ಕೊಂಬಿಟ್ಟಿದ್ನಲ್ರಿ. ರೀ, ಇಷ್ಟು ದಿನದೊಳಗೆ ನಾನು ಒಂದು ದಿವಸನೂ ಜ್ಞಾಪಕ ಬರಿಲ್ಲ ನಿಮಗೆ. ಯಾಕ್ರಿ ಇಷ್ಟು ದಿನದಿಂದ ಎಲ್ಲಿದ್ರಿ? ಅಯ್ಯೋ ಪಾರು, ಎಂಥ ಒಳ್ಳೆ ಸನ್ನಿವೇಶ, ನಿನ್ನ ನಾನು ಇಷ್ಟು ಬೇಗ ನೋಡ್ತೀನಿ ಅಂತ ಅನ್ಕೊಂಡಿರಲಿಲ್ಲ. ಚೆನ್ನಾಗಿದೆಯೇನೆ? ಏನು ಚಂದ, ಜೀತದಾಳಾಗಿ ಜೀವನ ಮಾಡ್ತಾ ಇದ್ದೀನಿ ನಾನು, ಜೀತದಾಳಾಗಿ ಇದ್ದೀನಿ. ಹೆಂಗೋ ನೀವು ಬಂದ್ಬಿಟ್ರಲ್ಲ, ನಂಗಷ್ಟೇ ಸಾಕು. ಇಷ್ಟು ದಿನದಿಂದ ಎಲ್ಲಿದ್ರಿ, ಇಲ್ಲಿಗೆ ಯಾಕೆ ಬಂದಿದ್ದೀರಾ? ನಾನು ಅಮೇರಿಕಕ್ಕೆ ಹೋಗಿದ್ನಲ್ಲ, ನಂದು ವೀಸಾ ಪಾಸ್ಪೋರ್ಟು ಎಲ್ಲ ಕಿತ್ಕೊಂಬಿಟ್ರು. ಕಿತ್ಕೊಂಬಿಟ್ಟು ನನ್ನ ಅಲ್ಲಿ ಬಿಟ್ಬಿಟ್ರು. ಈ ಮನೆಯವರೇ ಯಾರೋ ನನ್ನನ್ನು ಕರ್ಕೊಂಬಂದ್ರು. ಈ ಮನೆಯವರು ಎಷ್ಟು ಒಳ್ಳೆಯವರು, ನಮ್ಮ ಪಾಲಿನ ದೇವರು ರೀ ಈ ಮನೆ ಜನ, ನಮ್ಮ ಪಾಲಿನ ದೇವರು. ನಮ್ಮ ಮಗಳಿಲ್ಲಿ ಗಾನು, ಗಾನುವಿ ಬತ್ತಾವಳೆ. ಇದ್ಯಾರು? ಗಾನು ಬಾಮ್ಮ, ನಿಮ್ಮಪ್ಪ. ಅಪ್ಪನ? ಹ್ಞೂನಮ್ಮ, ನಿಮ್ಮಪ್ಪನೇ. ನಾನು ಇಲ್ಲೇನೋ ಅಂತ ಅನ್ಕೊಂಬಿಟ್ಟಿದ್ದಮ್ಮ. ನೀವೆಲ್ಲ ಎಷ್ಟು ಒಳ್ಳೆಯವರು. ರಾಮು, ಆಶಂಕರ, ನಿಮ್ಮಿಂದ ನಮಗೆ ಪುನರ್ಜನ್ಮ ಸಿಕ್ತಪ್ಪ. ಇರ್ಲಿ ಆಂಟಿ, ಪರವಾಗಿಲ್ಲ. ನೀವೆಲ್ಲ ಚೆನ್ನಾಗಿದ್ರೆ ನಾವು ನೋಡ್ಬೋದಲ್ಲ. ಅಪ್ಪ, ಗಾನು ಹೆಂಗಿದ್ಯಮ್ಮ? ಚೆನ್ನಾಗಿದ್ದೀನಪ್ಪ. ಯಾಕಪ್ಪ ನೀವೆಲ್ಲ ಇಟ್ಕೊಂಡು ನನ್ನ ನಾನಾತ್ಲಂಗೆ ಮಾಡ್ಬಿಟ್ಟಿದ್ರಿ? ಏನು ಹೇಳ್ತಾ ಇದ್ಯಮ್ಮ ನೀನು? ನಿಮ್ಮ ಅಮ್ಮನ ಜೊತೆ ತಾನೇ ಇತ್ತಿತ್ತು. ಅಯ್ಯೋ ಚಂಡಾಳ್ರ, ಇಷ್ಟೆಲ್ಲ ಕತೆ ಮಾಡಿದ್ರು ಅವರಿಬ್ರು ಗಂಡ ಹೆಂಡ್ತಿ. ಹ್ಞೂನ್ರಿ, ಇಷ್ಟೊಂದು ಕೆಲಸ ಕೊಟ್ಟರು. ಪಾಪ ಈ ಆದಿಶಂಕರ್ನ ಬರಿಲ್ಲ ಅಂತಂದ್ರೆ ನನ್ನ ಮಗಳು ಇವತ್ತು ನನ್ನ ಕೈಗೆ ಸಿಗ್ತಾನೆ ಇರಲಿಲ್ಲ ರೀ. ಮೂರು ಜನ ಇಲ್ಲೇ ಅವ್ರೆ. ಏನೇ ಲೇ ಪಾರಿ, ಲೇ ಯಾವಳೆ ಅವಳ ಗಾನ್ವಿ, ಚೆನ್ನಾಗಿ ನಾಟಕ ಆಡ್ತಾ ಇದೀಯ.
ಚೆನ್ನಾಗಿ ನಾಟಕ ಆಡ್ತಾ ಇದೆಯಾ? ಹಾಂ, ನಾವೇನೇ ಕಮ್ಮಿ ಮಾಡಿದ್ರಿ ನಿಂಗೆ? ಏನೇ ಕಮ್ಮಿ ಮಾಡಿದ್ರಿ? ಇಲ್ಲಿಗೆ ಯಾಕೆ ಬಂದಿದ್ಯಾ ನೀನು? ಏಯ್, ನೀನು ಯಾರ ನನ್ನನ್ನು ಕೇಳಕ್ಕೆ? ನೀನು ಯಾರು ನನ್ನನ್ನು ಕೇಳಕ್ಕೆ? ನಮ್ಮ ಅಪ್ಪ ನಮ್ಮ ಅಮ್ಮನ ಜೊತೆ ಇದ್ದೀನಿ ನಾನು. ನೀನು ಯಾರು? ಯಾರೇ ನೀನು? ಆಫ್ಟರ್ ಆಲ್ ನಮ್ಮ ಮನೇಲಿ ಕೆಲಸ ಮಾಡೋ ಕೂಲಿ ಒಳ್ಳೆ ನೀನು. ಎಲ್ಲಿರ್ಬೇಕೋ ಅಲ್ಲಿರ್ಬೇಕು. ಜಾಸ್ತಿ ಮಾತಾಡಬೇಡ ನೀನು. ನೀನು ಸಾಕಿದ್ದಕ್ಕಾದ್ರೂ ಬೆಲೆ ಕೊಡಬೇಕು. ಏನೇ ಸಾಕಿದ್ಯಾ ನೀನು? ಮಗಳು ಅಂತ ಯಾವತ್ತಾದ್ರೂ ನನ್ನ ಪ್ರೀತಿಯಿಂದ ನೋಡಿದ್ಯಾ? ಹಾಂ, ಯಾವಾಗಲೂ ಕುಡ್ಕೊಂಡು ಓಡಾಡ್ಕೊಂಡು ಇದ್ದೆ ನಾನು. ನನ್ನನ್ನು ಬದಲಾಯಿಸಿದ್ದಿ ಆದಿಶಂಕರ. ಏನೇ ಪ್ರೀತಿಯಿಂದ ಮಗಳು ಅಂತ ನೋಡಿದ್ಯಾ? ಒಂದ್ ದಿವಸಕ್ಕೆ ಏನಾದರೂ ಒಂದು ಪ್ರೀತಿಯಿಂದ ಅಡುಗೆ ಮಾಡಿ ಬರ್ಸಿದ್ಯಾ? ಬರ್ಸಿದ್ಯೇನೆ? ಯಾವಾಗಲೂ ಆ ಊರು ಈ ಊರು ಅಂತ ಸುತ್ಕೊಂಡಿರ್ತಾ ಇದೆ. ಇವತ್ತು ಇಲ್ಲಿ ಬಂದು ನನ್ನ ಮೇಲೆ ದೌರ್ಜನ್ಯ ಮಾಡ್ತಾ ಇದೆಯಾ? ಬಾಯಿ ಮುಚ್ಕೊಂಡು ಹೋಗ್ತಾ ಇರ್ಬೇಕು. ಹೋಗೋದಲ್ಲಮ್ಮ, ಜೀವನ ಪರ್ಯಂತ ಇವ್ರು ಕೊಳಿಬೇಕು ಅಂತ ಶಿಕ್ಷೆ ಕೊಡಿಸ್ಬೇಕು. ಇವರಿಬ್ಬರನ್ನು ಮಾತ್ರ ಸುಮ್ಮನೆ ಬಿಡಬಾರ್ದು.
ಲೇ, ನೀವೆಲ್ಲ ಬದುಕಿದ್ರೆ ತಾನೇ, ಬದುಕಿದ್ರೆ ತಾನೇ ನಿಮ್ಮ ಮೂವರ್ನು ಶೂಟ್ ಮಾಡಿ ಇವಾಗ ಬಿಸಾಕ್ತೀನಿ. ನಿಮ್ಮ ಮೂವರು ಬದುಕಿದ್ರೆ ತಾನೇ ನಿಮ್ಮ ಮೂವರ್ನು ಇಲ್ಲ ಅನ್ಸ್ಬಿಡ್ತೀನಿ. ಅಯ್ಯೋ ಪಾಪಿ, ಮಗಳ ಥರ ನೋಡ್ಕೊಂಡ್ರಲ್ಲ, ಇದೇನೇನೆ ಮಾಡಿದ್ದು ನೀನು?
ನಮ್ಮ ಆಸ್ತಿ ಹಾಕೊಂಡು ನಮಗೆ ದ್ರೋಹ ಮಾಡ್ತಾ ಇದ್ದೀರಾ? ಹಾಂ, ನಮ್ಮೂರ್ನು ಇಲ್ಲ ಅನ್ಸ್ತೀರಾ? ನೋಡೇ ಬಿಡೋಣ, ನೋಡೇ ಬಿಡೋಣ ಅದೇನಾಗುತ್ತೆ ಅಂತ.
ಜಾಸ್ತಿ ಮಾತಾಡಬೇಡ ಗಾನ್ವಿ, ಜಾಸ್ತಿ ಮಾತಾಡಬೇಡ. ಇವನು ಹೊರದೇಶದಲ್ಲಿದ್ನಲ್ಲ, ಇವನು ಹೆಂಗೆ ಬಂದ ಇಲ್ಲಿಗೆ?
ನಾನೇ ಕರ್ಕೊಂಬಂದಿದ್ದು.
ನೀನ್ಯಾರು ನೀನ್ಯಾರು ನೀನ್ಯಾಕೋ ಅವನಿಗೆ ಕರ್ಕೊಂಬಂದೆ? ಹಾಂ
ಅವ್ರ ಜಾಗಕ್ಕೆ ಅವ್ರನ್ನ ಬಿಡಬೇಕಾಗಿತ್ತು, ಅದಕ್ಕೆ ಕರ್ಕೊಂಬಂದೆ.
ಲೇ, ಇದು ನಮ್ಮ ಫ್ಯಾಮಿಲಿ ಮ್ಯಾಟ್ರು, ನಿನ್ಗ್ಯಾಕೋ? ನೀನ್ಯಾರು?
ನೀನ್ಯಾರು? ಹಾಂ, ಅದು ಅವ್ರ ಫ್ಯಾಮಿಲಿ ಮ್ಯಾಟ್ರು. ನೀನ್ಯಾರು? ನೀನ್ಯಾರು? ಏಯ್, ಮಾತಾಡೋಕೆ ಮುಂಚೆ ಎಲ್ಲ ತಿಳ್ಕೊಂಡು ಮಾತಾಡೋ. ನೀನ್ಯಾರು ಅಂತ ಹೇಳು, ಆಮೇಲೆ ನಾನು ಯಾರು ಅಂತ ಹೇಳ್ತೀನಿ.
ಅವನು ಎಲ್ಲೋ ಇದ್ದವನ್ನ ಇಲ್ಲಿ ಕರ್ಸೋಂಥ ಪರಿಸ್ಥಿತಿ ಏನೋ ಬಂತು ನಿಂಗೆ?
ಗಂಡ ಹೆಂಡತಿ ಮಗಳು ಖುಷಿಯಾಗಿರ್ಲಿ ಅಂತ. ಇವನೇನೋ ಜಾಸ್ತಿ ಮಾತಾಡ್ತಾ ಇದ್ದಾನೆ ಶ್ರೀ. ಫಸ್ಟ್ ಇವನ್ ಶೂಟ್ ಮಾಡಿ ಬಿಸಾಕು ಹೇಳ್ತೀನಿ. ಶೂಟ್ ಮಾಡ್ತೀರಾ? ಹೌದಾ? ಎಲೆ ಶೂಟ್ ಮಾಡು ನೋಡೋಣ.
ಏಯ್, ಯಾಕೆ ನಾನು ನಿನ್ನ ಕಣ್ಣಿಗೆ ನಾವೇನು ಜೋಕರ್ಗಳ ಥರ ಕಾಣಿಸ್ತಾ ಇದ್ದೀರಾ? ಹಾಂ, ಜೋಕರ್ಗಳ ಥರ ಕಾಣಿಸ್ತಾ ಇದ್ದೀರೇನೋ?
ಕರೆಕ್ಟಾಗೇ ಹೇಳ್ತಾ ಇದೆಯಾ ನೋಡು. ನೀವಿಬ್ರು ಗಂಡ ಹೆಂಡ್ತಿರು ನನ್ನ ಕಣ್ಣಿಗೆ ಜೋಕರ್ ಥರನೇ ಕಾಣಿಸ್ತಾ ಇದ್ದೀರಾ. ಆದಿಶಂಕರ, ಇವ್ರನ್ನ ಒದ್ದು ಒಳಗಡೆ ಹಾಕು. ಏನ್ ಜಾಸ್ತಿ ನಿಗರಾಡ್ತಾವ್ರೆ. ನಿಮ್ದೇನಿದ್ರು ಶ್ರೀಕೃಷ್ಣ ಜನ್ಮಸ್ಥಳನೇ ನಿಮ್ಮ ಜಾಗ. ಇನ್ಮೇಲೆ ನೀವೇ ಹುಡ್ಕೊಂಬಂದಿದ್ದೀರಾ. ಹ್ಞೂ, ನಿಮ್ಮ ಕೊನೆ ಕಾಲನ ಖುಷಿಯಾಗಿ ಕಳಿದಿರಾ, ನೀವೇ ಇಲ್ಲಿ ಹುಡ್ಕೊಂಬಂದಿದ್ದೀರಾ. ನಿಮ್ಮ ಜಾಗ ಏನಿದ್ರು ಗಂಡ ಹೆಂಡ್ತಿದು ಅಲ್ಲೇ. ಕರ್ಕೊಂಡೋಗು ಆದಿಶಂಕರ, ಕರ್ಕೊಂಡೋಗಿ ಅಲ್ಲಿ ಬಿಟ್ಟು ಹೋಗು. ಯಾರ ಹತ್ರ ಮಾತಾಡ್ತಾ ಇದೀಯೋ? ಯಾರ ಹತ್ರ ಮಾತಾಡ್ತಾ ಇದೀಯಾ ನೀನು? ಇನ್ಯಾರ ಹತ್ರ? ನಿನ್ನ ಹತ್ರನೇ ಮಾತಾಡ್ತಾ ಇದ್ದೀನಿ. ಶ್ರೀ, ಇವ್ರನ್ನ ಯಾರನ್ನೂ ಸುಮ್ಮನೆ ಬಿಡಬೇಡ. ಅಲ್ಲಿ ನಾವು ಆಟೋ ಬಾಂಬ್ ತಂದಿದ್ರಲ್ಲ, ಆಟೋ ಬಾಂಬ್ ಹಾಕಿ ಎಲ್ಲಾರು ಡಮ್ ಅನ್ಸ್ಬಿಡು ಹೇಳ್ತೀನಿ. ಹ್ಞೂ, ಆಟೋ ಬಾಂಬು ಆಟೋ ಬಾಂಬೊಳಗೆ ಡಮ್ ಅನ್ಬಿಡ್ತಾವ. ಹಾಂ, ಎತ್ಕೊಂಬೋಗು. ಅದೇ ಆಟೋ ಬಾಂಬ್ ನಾನು ನಿಮ್ಮಿಬ್ಬರು ತಲೆ ಮೇಲೆ ಇಡ್ತೀನಿ, ಅವಾಗೆ ಡಮ್ ಅಂತೈತೆ ನಿಮ್ಮಿಬ್ಬರು ತಲೆ. ಲೈ, ನಡೀರೆ ನಡೀರೆ ಇಲ್ಲಿಂದ. ನೋಡೋ ಹುಡ್ಗ, ಸುಮ್ಮನೆ ಪಕ್ಕಕ್ಕೆ ಹೋದೋ ಸರಿ. ನಮ್ಮ ವಿಷಯ ನಿಂಗಿನ್ನೂ ಗೊತ್ತಿಲ್ಲ. ನಮ್ಮ ವಿಷಯಕ್ಕೆ ಬಂದರೆ ಅಷ್ಟೇ, ನಿನ್ನಂತೂ ಸುಮ್ಮನೆ ಬಿಡಲ್ಲ. ನಿಮಗೂ ಅಷ್ಟೇ, ನಮ್ಮ ವಿಷಯ ಏನೇನು ಗೊತ್ತಿಲ್ಲ. ನಿಮ್ಮ ವಿಷಯ ಎಲ್ಲ ನನಗೆ ಗೊತ್ತು ಆಯಿತಾ? ನಿಮ್ಮ ಬಗ್ಗೆ ಎಲ್ಲ ತಿಳ್ಕೊಂಡೆ ನಾನು ಅವ್ರನ್ನ ಕರ್ಸಿರೋದು, ಗಾನವಿ ಅವರಪ್ಪನ. ಅವ್ರು ಎಲ್ಲಿದ್ದಾರೆ ಏನು ಎಲ್ಲ ವಿಚಾರಿಸಿನೇ ಅವ್ರನ್ನ ಕರ್ಸಿದ್ದು ನಾನು. ಗಾನವಿ ಯಾವತ್ತು ನಮ್ಮ ಮನೆಗೆ ಬಂದ್ಲು ಆವತ್ತಿಂದನೇ ಗಾನವಿ ಬಗ್ಗೆ ಎಲ್ಲ ಕಡೆ ವಿಚಾರಿಸ್ದೆ. ಅವರಪ್ಪ ಎಲ್ಲಿದ್ದಾರೆ, ಅವರಮ್ಮ ಎಲ್ಲಿದ್ದಾರೆ, ಹಾಂ ಎಲ್ಲ ವಿಚಾರಿಸ್ಕೊಂಡೆ. ಅವ್ರನ್ನ ತಂದೆ ತಾಯಿ ಮಗಳು ಖುಷಿಯಾಗಿರ್ಬೇಕು ಅಂತ ನಾನೇ ಈ ಕೆಲಸ ಮಾಡಿರೋದು ಆಯಿತಾ? ಇನ್ನು ಮುಂದೆ ನಿಮ್ಮದೇನು ನಡೆಯಲ್ಲ.
ಅವ್ರ ಆಸ್ತಿನ ಅವ್ರಿಗೆ ಒಪ್ಸ್ಬಿಟ್ಟು ನೀವೇ ಪೊಲೀಸರಿಗೆ ಶರಣಾದರೆ ಸರಿ, ಇಲ್ಲ ಅಂತಂದರೆ ನಿಮ್ಗಿನ್ನೂ ಹೆಚ್ಚು ಶಿಕ್ಷೆ ಆಗುತ್ತೆ. ಇಲ್ಲ ನಮ್ಮ ಅತ್ತೆ ಬರ್ತಾಳೆ, ನಮ್ಮ ಅತ್ತೆ ನನ್ನ ತಮ್ಮ ಇಬ್ಬರು ಸೇರಿಕೊಂಡು ನಿಮ್ಮನ್ನು ಎನ್ಕೌಂಟ್ರ್ ಮಾಡಿ ಬಿಸಾಕ್ತಾರೆ. ಏನು ಮಾಡ್ತೀರಾ?
ಯಾರೋ ನಿನ್ಗೆಲ್ಲ ವಿಷಯ ಹೇಳಿದ್ದು?
ಅದೆಲ್ಲ ನಿನಗೆ ಬೇಕಾಗಿಲ್ಲ, ಆಯಿತಾ? ನಿನಗೆ ಹೇಳೋ ಅಂಥ ಅವಶ್ಯಕತೆನೂ ನನಗಿಲ್ಲ. ಅಯ್ಯೋ ಪಾಪಿಗಳ, ನನ್ನ ತಂದೆ ತಾಯಿಂದ ನನ್ನನ್ನು ದೂರ ಇಟ್ಟಿದ್ರಲ್ಲ, ನೀವಂತೂ ನೆಮ್ಮದಿಯಾಗಿರಲ್ಲ. ನಾಶವಾಗೋಗ್ತೀರಾ, ನಾಶವಾಗೋಗ್ತೀರಾ. ನಮ್ಮ ತಂದೆಗೆ ಆ ಶಿಕ್ಷೆ ಕೊಟ್ಟಿದ್ರಿ, ನಮ್ಮ ತಾಯಿ ನೋಡಿದ್ರೆ ಈ ಸ್ಥಿತಿ ಮಾಡಿದ್ರಿ, ನೀವು ಉದ್ಧಾರನೇ ಆಗಲ್ಲ. ಗಾನ್ವಿ, ಬಾಯಿ ಮುಚ್ಚು, ಇವ್ರು ಹೇಳ್ತಾ ಇರೋದೆಲ್ಲ ಸುಳ್ಳು. ನಾವೇ ನಿನ್ನ ನಿಜವಾದ ತಂದೆ ತಾಯಿ. ಇದಪ್ಪ ಮಾತಂದ್ರೆ. ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡ್ರಂತೆ, ಹಂಗಾಯ್ತು ನಿಮ್ ಕತೆ. ಏಯ್, ಏನೋ ಇಷ್ಟು ಸಿಲ್ಲಿಯಾಗಿ ಮಾತಾಡ್ತಾ ಇದೀಯಾ? ನಮ್ಮ ಬಗ್ಗೆ ನಿಮ್ಗಿನ್ನೂ ಗೊತ್ತಿಲ್ಲ. ನಮ್ಮ ಬಗ್ಗೆನೂ ಅಷ್ಟೇ ನಿಮ್ಗಿನ್ನೂ ಗೊತ್ತಿಲ್ಲ.
ಏ ಗಾನ್ವಿ, ಬಾ ಬಾ, ಮನೆಗೆ ಹೋಗೋಣ.
ಯಾವ ಮನೆಗೆ? ಗಾನ್ವಿನ ಜೈಲಿಗೆ ಕರ್ಕೊಂಡು ಹೋಗ್ತೀಯಾ? ಜೈಲಲ್ಲಿ ಇಟ್ಕೊಂತೀಯ ಗಾನ್ವಿನ? ಅಣ್ಣ, ಇವ್ರ ಹತ್ರ ಏನಣ್ಣ ಮಾತು? ಹೇಳ್ಕೊಂಡೋಗಿ ಜೈಲಲ್ಲಿ ಹಾಕ್ಬಿಟ್ಟು ಬರ್ತೀನಿ ಬಿಡೋಣ. ಹಂಗೆ ಮಾಡು ಆಶಂಕ್ರ, ಕರ್ಕೊಂಡೋಗು. ನಾನೇ ಬರ್ತಾ ಇದ್ದೀನಿರಪ್ಪ, ಕರ್ಕೊಂಡು ಹೋಗ್ತೀನಿ ನಡೀರಿ. ಸುಮ್ಮನೆ ಮಾತಾಡದೆ ಕದಲ್ದೆ ಮೆದಲ್ದೆ ಹೋಗಿ ಕಾರಲ್ಲಿ ಕುತ್ಕೊಂಡ್ರೆ ಸರಿ, ಇಲ್ಲ ಅಂತಂದ್ರೆ ಅಲ್ಲಿರೋ ನಮ್ಮ ಪೀಸಿಗೆ ಇಬ್ಬರ ಕೈಲೂ ಗನ್ ಕೊಟ್ಟಿದ್ದೀನಿ. ನೀವೇನಾದ್ರೂ ಎಗರಾಡಿದ್ರೆ ಕಾಲ್ಗೆ ಗುಂಡು ಹೊಡಿತಾನೆ, ಆಯ್ತಾ? ಆ ಗುಂಡು ಕಾಲ್ಗೆ ಬೀಳುತ್ತೋ ಇಲ್ಲ ತಲೆಗೆ ಬೀಳುತ್ತೋ ಗೊತ್ತಿಲ್ಲ. ಕಾಲ್ಗೆ ಬಿದ್ದರೆ ಬದುಕೊಂಡ್ರೆ, ತಲೆಗೆ ಬಿದ್ದರೆ ಅಷ್ಟೇ, ನಿಮ್ಮ ಕತೆ ಮುಗೀತು. ಏನು ಮಾಡ್ತೀರಾ? ಹಾಂ,
ನೋಡಿ ಮೇಡಮ್, ನಿಮಗೆ ನಮ್ಮ ವಿಷಯ ಗೊತ್ತಿಲ್ಲ ಮೇಡಮ್. ನೀವು ಬನ್ನಿ ಮೇಡಮ್, ನಾನು ನಿಮ್ಮ ಹತ್ರ ಸ್ವಲ್ಪ ಪರ್ಸ್ನಲಾಗಿ ಮಾತಾಡಬೇಕು.
ಅದೇ ಪರ್ಸ್ನಲ್ ವಿಷಯನ ಕಾರಲ್ಲಿ ಮಾತಾಡೋಣ ನಡೀರಿ. ನಡೀರಿ, ಕಾರಲ್ಲಿ ಕೂತ್ಕೊಂಡು ನಡೀರಿ. ಮೇಡಮ್, ನೀವು ನಮ್ಮ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದೀರಾ. ನಮಗೆ ಎಲ್ಲಿವರೆಗೂ ಲಿಂಕ್ ಇದೆ ಅಂತ ನಿಮ್ಗೆ ಗೊತ್ತಿಲ್ಲ. ಏನು ವಾಟ್ಸಪ್ವರೆಗೂ ಫೇಸ್ಬುಕ್ವರೆಗೂ ಲಿಂಕ್ ಇರೋದು? ಇರ್ಬೋದು ಅತ್ತೆ, ಎಲ್ಲ ಇನ್ಸ್ಟಾಗ್ರಾಮ್ವರೆಗೂ ಇರ್ಬೋದು. ನೋಡಿದ್ರೆ ಹಂಗೆ ಐತೆ, ಇನ್ಸ್ಟಾಗ್ರಾಮು ವಾಟ್ಸಪ್ಪು ಫೇಸ್ಬುಕ್ಕು ಲಿಂಕ್ ಎಲ್ಲ ಇರ್ಬೋದು. ಹ್ಞೂ, ಎಂಥ ಲಿಂಕ್ಗಳೆಲ್ಲ ನೋಡಿದ್ವಿ ಬಿಟ್ಟಿದೀವಿ ನಾವು. ನೀನು ನಡಿಯಮ್ಮ, ಕಾರಲ್ಲಿ ಕೂತ್ಕೊಂಡು ನಡಿಯಮ್ಮ ಸುಮ್ಮನೆ. ಆಶಂಕರ, ಅವ್ನು ಕರ್ಕೊಂಡು ಇವಳು ನಾನು ಹೇಳ್ಕೊಂಬರ್ತೀನಿ.
ಏಯ್ ಬಿಡೋ ನನ್ನ, ಬಿಡೋ ನನ್ನ.
ಏಯ್ ನಡಿಗ, ನಡಿಯಮ್ಮ, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ ನಡಿ, ಇಲ್ಲಾಂದ್ರೆ ಒದ್ದೆ ತಿಂತೀಯಾ.
ಏಯ್ ಬಿಡೋ ನನ್ನನ್ನು.
ನಡಿಯಪ್ಪ ಸುಮ್ಮನೆ. ಅತ್ತಮ್ಮ ಕಾರ್ಗೆ ಆತು. ಅತ್ತೆ, ನಾನು ಬರ್ಬೇಕಾ ಜೊತೆಲಿ? ಬೇಡ ಬೇಡ, ಅಶೋಕ್ ಇದ್ದಾರೆ ಮತ್ತೆ ಬೇರೆಯವ್ರನ್ನೆಲ್ಲ ಕರ್ಕೊಂಡ್ಬಂದಿದ್ದೀನಿ. ಏನು ಬೇಡ, ನಾನು ಟೇಷನಲ್ಲಿ ಇಟ್ಕೊಂಡಿರ್ತೀನಿ, ನೀನು ಆಮೇಲೆ ಬಂದು ಕರ್ಕೊಂಡೋಗು. ಹಾಂ ಸರಿ ಅತ್ತೆ, ಆಯಿತು. ರಾಮು, ನಿಮ್ಗೆ ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲದಪ್ಪ. ನಿಮ್ಮ ಋಣ ಯಾವ ಥರ ತೀಸ್ಕೊಬೇಕು ನಮ್ಗೆ ಗೊತ್ತೇ ಆಗ್ತಾ ಇಲ್ಲಪ್ಪ. ಆಂಟಿ, ಋಣದ ಮಾತೆಲ್ಲ ಯಾಕೆ ಮಾತಾಡ್ತೀಯಾ? ರಾಮು ಬಾಯ್ಲಿ ರೀ, ಹೇಳ್ಪಾರು ರೀ, ಇವ್ರ ಋಣನ ಹೆಂಗ್ರಿ ತೀರ್ಸ್ಕೊಳ್ಳೋದು ನಾವು? ನಮ್ಮ ಮಗಳನ್ನ ಇವ್ರ ಮನೆ ಸೊಸೆ ಮಾಡಬೇಕು ಅಂತ ನಾನು ನಿರ್ಧಾರ ಮಾಡಿಬಿಟ್ಟಿದ್ದೀನಿ ರೀ. ಇದೇನು ಪಾರು ಹಿಂಗೆ ಹೇಳ್ತಾ ಇದೆಯಾ? ಹೌದು, ಎಷ್ಟು ಸಹಾಯ ಮಾಡೋರು ನೋಡ್ರಿ ಅವ್ರು ನಮಗೆ. ಅಲ್ಲ ಪಾರು, ಸಹಾಯ ಮಾಡೋರೆ, ಏನೋ ಒಂದು ಅಷ್ಟು ದುಡ್ಡು ಕೊಟ್ಟು ಕೈ ತೊಳ್ಕೊಂಡು ಬಿಟ್ಬಿಟ್ಟು ನೀನು ಯಾಕೆ ಹಿಂಗೆ ಮಾತಾಡ್ತಾ ಇದೆಯಾ? ಆ ಹುಡುಗನ ಪೊಲೀಸು, ಅವ್ರ ಕರ್ತವ್ಯ ಅವ್ರು ಮಾಡೋರೆ. ನೀನು ನಮ್ಮ ಮಗಳನ್ನ ಆ ಹುಡುಗನ್ ಕೊಡ್ಬೇಕಂತ ನಿರ್ಧಾರ ಮಾಡಿದ್ಯಾ? ಅಲ್ಲ, ಕತ್ತಿ ಬಂಗಾರದ್ದು ಅಂತ ಕತ್ಕೊಯ್ಕೊಳಕತ್ತೈತಾ? ನೋಡ್ತಾ ಶಂಕರ, ನಾವು ಎಷ್ಟೊಂದು ಸಹಾಯ ಮಾಡಿದ್ವಿ. ಗಾನವಿ ಅವರ ಅಪ್ಪನ ಬಾಯಲ್ಲಿ ಎಂಥ ಮಾತು ಬಂತು. ಅದಕ್ಕೆ ರಾಮಣ್ಣ ನಿನ್ನ ಪಕ್ಕಕ್ಕೆ ಬಂದಿದ್ದಿವಾಗ. ಹೌದು, ಅವ್ರು ಮಾತಾಡಕ್ಕೆ ಬಿಡಬೇಕು, ನಾವಿದ್ರೆ ಅವ್ರು ಮಾತಾಡೋಕ್ಕಾಗಲ್ಲ. ನೋಡ್ದಾ ಎಂಥ ಮಾತು? ಹಾಂ, ನಾನು ಅದಕ್ಕೆ ಅವತ್ತೇ ಹೇಳ್ದೆ ಯಾವುದೇ ಆಸೆ ಇಟ್ಕೊಂಬೇಡಪ್ಪ ಅಂತ. ಇಲ್ಲ ರಾಮಣ್ಣ, ನಾನು ಆಸೆ ಇಟ್ಕೊಂಡಿಲ್ಲ. ಎಂಥ ಮಾತು ಮಾತಾಡ್ತಾ ಇದ್ದೀರಾ? ಅಯ್ಯೋ ಭಗವಂತ, ನೀವು ಈ ಮಾತು ಮಾತಾಡ್ತಾ ಇದ್ದೀರಾ? ಮುಂದುವರಿಯುವುದು.